ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. BBMP Bengaluru ಬೃಹತ್ ಮಹಾನಗರ ಪಾಲಿಕೆ ಇದೀಗ ಬೆಂಗಳೂರು ನಿವಾಸಿಗರಿಗೆ ಒಂದು ಗುಡ್ನ್ಯೂಸ್ ಅನ್ನ ಕೊಡ್ತಾ ಇದೆ. ಈ ಹಿಂದೆ ಆಸ್ತಿ ಖರೀದಿ ಅಥವಾ ಖಾತೆ ಬದಲಾವಣೆ ಆಗಿರಬಹುದು, ಪಹಣಿ ಆಗಿರ್ಬೋದು ಮತ್ತು ಆಸ್ತಿ ತೆರಿಗೆಗಳನ್ನ ಕಟ್ಟೋದು ದೊಡ್ಡ ಸವಾಲಾಗಿ ಪರಿಣಮಿಸಿತ್ತು ಬೆಂಗಳೂರಿಗರಿಗೆ. ಒಂದ್ ರೀತಿ ತಲೆನೋವು ಆಗ್ಬಿಟ್ಟಿತ್ತು. ಕಚೇರಿಯಿಂದ ಕಚೇರಿಗೆ ಅಲೆದಾಡೋದು, ಓಡಾಡೋದು, ಅಷ್ಟಾದ್ರೂ ಕೂಡ ಅಲ್ಲಿ ಸಮಯ ವ್ಯರ್ಥ ಆಗ್ತಾ ಇತ್ತು. ಜೊತೆಗೆ ಆ ಕೆಲಸಗಳು ಸಂಪೂರ್ಣ ಆಗೋದಕ್ಕೆ ತುಂಬಾ ಸರ್ಕಸ್ ಮಾಡಬೇಕಾಗಿತ್ತು. ಹೀಗಾಗಿ ಇದೀಗ BBMP ಬರುವಂತಹ ಬಜೆಟ್ನಲ್ಲಿ ಒಂದು ಗುಡ್ನ್ಯೂಸ್ ಅನ್ನ ಕೊಡ್ತಾ ಇದೆಯಂತೆ ಬೆಂಗಳೂರಿಗರಿಗೆ. ಏನದು ಅಂತ ನೋಡೋದಾದ್ರೆ, ಇನ್ಮೇಲೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕೋ ರೀತಿಯಲ್ಲಿ ಒಂದು ಆನ್ಲೈನ್ ಮೂಲಕನೇ ಈ ಎಲ್ಲ ಕೆಲಸ ಆಗೋ ರೀತಿಯಲ್ಲಿ ವ್ಯವಸ್ಥೆಯನ್ನ ಮಾಡಲಾಗ್ತಾ ಇದೆಯಂತೆ. ಅಂದ್ರೆ ಈ ಎಲ್ಲ ಕೆಲಸಗಳ ಸರಳೀಕರಣ ಮಾಡೋದಿಕ್ಕೆ BBMP ಡಿಜಿಟಲೀಕರಣ ಮಾಡೋದಕ್ಕೆ ಮುಂದಾಗಿದೆ. ಬನ್ನಿ, ಹಾಗಾದ್ರೆ ಯಾವ್ಯಾವ ಕಾರ್ಯಗಳಿಗಾಗಿ ನೀವು ಈ ಡಿಜಿಟಲೀಕರಣ ಮಾರ್ಗವನ್ನ ಅನುಸರಿಸಬಹುದು ಅನ್ನೋದರ ಡೀಟೇಲ್ಸ್ ಅನ್ನ ಹೇಳ್ತೀವಿ.
ಸಿಲಿಕಾನ್ ಸಿಟಿ ಬೆಂಗಳೂರಿನ ಜನರಿಗೆ ಬಿಬಿಎಂಪಿಯ ಕಂದಾಯ ಸೇವೆಗಳು ದೊಡ್ಡ ತಲೆನೋವಾಗಿವೆ. ಖಾತೆ ಬದಲಾವಣೆ, ಆಸ್ತಿ ತೆರಿಗೆ ಪಾವತಿ, ಪಹಣಿ ಇವೆಲ್ಲ ಮಾಡಿಸೋದು ಕಷ್ಟಕರವಾಗಿದೆ. ಇದೀಗ BBMP ಇದನ್ನ ಸರಳೀಕರಣ ಮಾಡಲು ಮುಂದಾಗಿದೆ. ಈ ಬಾರಿಯ BBMP ಬಜೆಟ್ನಲ್ಲಿ ಕಂದಾಯ ಸೇವೆಗಳ ಸರಳೀಕರಣ ಘೋಷಣೆ ಆಗಲಿದೆ. ಆಸ್ತಿ ತೆರಿಗೆ ಪಾವತಿಯನ್ನ ಆನ್ಲೈನ್ನಲ್ಲಿ ಮಾಡುವಂತೆ BBMP ಅವಕಾಶ ಮಾಡಿಕೊಟ್ಟಿದೆ. ಆನ್ಲೈನ್ನಲ್ಲಿ ಸಾರ್ವಜನಿಕರು ತಾಂತ್ರಿಕ ಸಮಸ್ಯೆಯನ್ನ ಕೂಡ ಎದುರಿಸುತ್ತಿದ್ದಾರೆ. ಹೀಗಾಗಿ BBMP ಇದೇ ಮೊದಲ ಬಾರಿಗೆ ಬೆಂಗಳೂರು ಒನ್ಗಳಲ್ಲಿ ಆಸ್ತಿ ತೆರಿಗೆ ಪಾವತಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವ ಬಗ್ಗೆ ಚಿಂತನೆ ಮಾಡಿದ್ದು ಬಜೆಟ್ನಲ್ಲಿ ಘೋಷಣೆ ಮಾಡಲು ಮುಂದಾಗಿದೆ. BBMP ಬಜೆಟ್ಗೆ ಸಾರ್ವಜನಿಕರ ಸಾಲು ಸಾಲು ಸಲಹೆಗಳು ಬರ್ತಾ ಇವೆ. ಅದರಲ್ಲೂ ಕಂದಾಯ ವಿಭಾಗಕ್ಕೆ ಹೆಚ್ಚಿನ ಸಲಹೆಗಳು ಬಂದಿವೆ. ಖಾತೆ ಬದಲಾವಣೆ, ಹೊಸ ಖಾತೆ ಮಾಡಿಸಲು ಅರ್ಜಿ ಸಲ್ಲಿಕೆ, ಹೀಗೆ ಹಲವು ಕಂದಾಯ ಸೇವೆಗಳನ್ನ ಸರಳೀಕರಣ ಮಾಡಲು ಸಲಹೆ ಬಂದಿದೆ. ಹೀಗಾಗಿ ಈ ಬಾರಿ ಬಜೆಟ್ನಲ್ಲಿ ಹಲವಾರು ಕಂದಾಯ ಸೇವೆಗಳನ್ನ ಸರಳೀಕರಣ ಮಾಡಲಿದೆ ಎಂದು ಮೂಲಗಳು ತಿಳಿಸಿವೆ. ಯಾವೆಲ್ಲ ಕಂದಾಯ ಸೇವೆ ಸರಳೀಕರಣ ಆಗಲಿದೆ ಅಂತ ನೋಡೋದಾದ್ರೆ, ಬೆಂಗಳೂರು ಒನ್ಗಳಲ್ಲಿ ಆಸ್ತಿ ತೆರಿಗೆ ಪಾವತಿ ಬಗ್ಗೆ ಬಜೆಟ್ನಲ್ಲಿ ಘೋಷಣೆ, ಆನ್ಲೈನ್ ನಲ್ಲೇ ಖಾತೆ ಬದಲಾವಣೆ ಸೇವೆ, ಇನ್ನು ಹೊಸ ಖಾತೆ ಮಾಡಿಸಲು ಅರ್ಜಿ ಸಲ್ಲಿಕೆ, ಖಾತೆ ಮಾಡಿಸಲು ಆನ್ಲೈನ್ ಸೇವೆ ಇರಲಿದೆ. ಇನ್ನು ಡಿಜಿಟಲ್ ನಲ್ಲಿ ಆಸ್ತಿ ಮ್ಯಾಪ್ ರೆಕಾರ್ಡಿಂಗ್ ಇರಲಿದೆ. ಕಂದಾಯ ಸೇವೆಯನ್ನ ಡಿಜಿಟಲೀಕರಣ ಆಗಿ ಯಾರ್ಯಾರು ಮಾಡುವುದು, ಒಟ್ಟಾರೆ ಕಂದಾಯ ಸೇವೆಗಳನ್ನ ಡಿಜಿಟಲೀಕರಣ ಮಾಡಿ ಜನರು ಕಚೇರಿಯಿಂದ ಕಚೇರಿಗೆ ಅಲೆಯೋದನ್ನ ತಪ್ಪಿಸಲು ಈ ಬಾರಿಯ BBMP ಬಜೆಟ್ನಲ್ಲಿ ಘೋಷಣೆ ಮಾಡಲು ಮುಂದಾಗಿದ್ದು, ಕಂದಾಯ ಸೇವೆಗಳಲ್ಲಿ ಏನೆಲ್ಲ ಬದಲಾವಣೆ ಆಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಹೇ ಸೀತಾರಾಮ್. ಇದು ಸತ್ಯದ ಕೈಗನ್ನಡಿ.